ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guide ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಪೂಜಾ ಗಾಂಧಿ ಅವರು ನಟಿಸಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಪೂಜಾ ಗಾಂಧಿ ಅವರು ಕನ್ನಡದಲ್ಲಿ ಒಟ್ಟು ನಲವತ್ತ್ಮೂರು ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ ನಲವತ್ತ್ಮೂರು ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪೂಜಾ ಗಾಂಧಿ ಅವರು ನಟಿಸಿರುವ ಮೊದಲನೇ ಕನ್ನಡ ಚಲನಚಿತ್ರ ಮುಂಗಾರು ಮಳೆ. ಎರಡನೇ ಚಿತ್ರ ಮಿಲನ. ಮೂರನೇ ಚಿತ್ರ ಕೃಷ್ಣ. ನಾಲ್ಕನೇ ಚಿತ್ರ ಮನ್ಮಥ. ಐದನೇ ಚಿತ್ರ ಗೆಳೆಯ. ಆರನೇ ಚಿತ್ರ ಹನಿ ಹನಿ. ಏಳನೇ ಚಿತ್ರ ಆಕ್ಸಿಡೆಂಟ್. ಎಂಟನೇ ಚಿತ್ರ ಕಾಮಣ್ಣನ ಮಕ್ಕಳು. ಒಂಬತ್ತನೇ ಚಲನಚಿತ್ರ ನೀ ಟಾಟಾ ನಾ ಬಿರ್ಲಾ. ಹತ್ತನೇ ಚಲನಚಿತ್ರ ತಾಜ್ ಮಹಲ್. ಹನ್ನೊಂದನೇ ಚಲನಚಿತ್ರ ಕೋಡಗನ ಕೋಳಿ ನುಂಗಿತ್ತ. ಹನ್ನೆರಡನೇ ಚಲನಚಿತ್ರ ಬುದ್ಧಿವಂತ. ಹದಿಮೂರನೇ ಚಲನಚಿತ್ರ ಮಹರ್ಷಿ. ಹದಿನಾಲ್ಕನೇ ಚಲನಚಿತ್ರ ಜನುಮದ ಗೆಳತಿ. ಹದಿನೈದನೇ ಚಲನಚಿತ್ರ ಹಾಗೇ ಸುಮ್ಮನೆ. ಹದಿನಾರನೇ ಚಲನಚಿತ್ರ ಹನು. ಹದಿನೇಳನೇ ಚಲನಚಿತ್ರ ಇನಿಯ. ಹದಿನೆಂಟನೇ ಚಲನಚಿತ್ರ ಹುಚ್ಚಿ. ಹತ್ತೊಂಬತ್ತನೇ ಚಲನಚಿತ್ರ ನಿನಗಾಗಿ ಕಾದಿರುವೆ. ಇಪ್ಪತ್ತನೇ ಚಲನಚಿತ್ರ ಗೋಕುಲ. ಇಪ್ಪತ್ತೊಂದನೇ ಚಲನಚಿತ್ರ ಮಿನುಗು. ಇಪ್ಪತ್ತೆರಡನೇ ಚಲನಚಿತ್ರ ಶ್ರೀಹರಿಕತೆ. ಇಪ್ಪತ್ತ್ಮೂರನೇ ಚಲನಚಿತ್ರ ನಾರಾಣಿ ನೀ ಮಹಾರಾಣಿ. ಇಪ್ಪತ್ನಾಲ್ಕನೇ ಚಲನಚಿತ್ರ ವೇಗ. ಇಪ್ಪತ್ತೈದನೇ ಚಲನಚಿತ್ರ ಆಪ್ತ. ಇಪ್ಪತ್ತಾರನೇ ಚಲನಚಿತ್ರ ನೀ ಇಲ್ಲದೆ.
ಇಪ್ಪತ್ತೇಳನೇ ಚಲನಚಿತ್ರ ಹರೇ ರಾಮ ಹರೇ ಕೃಷ್ಣ. ಇಪ್ಪತ್ತೆಂಟನೇ ಚಲನಚಿತ್ರ ಪಂಚಾಮೃತ. ಇಪ್ಪತ್ತೊಂಬತ್ತನೇ ಚಲನಚಿತ್ರ ಜೋಗಯ್ಯ. ಮೂವತ್ತನೇ ಚಲನಚಿತ್ರ ಪಾಗಲ್. ಮೂವತ್ತೊಂದನೇ ಚಲನಚಿತ್ರ ದಂಡುಪಾಳ್ಯ. ಮೂವತ್ತೆರಡನೇ ಚಲನಚಿತ್ರ ಜೈ ಹಿಂದ್. ಮೂವತ್ತ್ಮೂರನೇ ಚಲನಚಿತ್ರ ಹೊಸ ಪ್ರೇಮ ಪುರಾಣ. ಮೂವತ್ತ್ನಾಲ್ಕನೇ ಚಲನಚಿತ್ರ ಶ್ರೀ ಹಾಸನಾಂಬ ಮಹಿಮೆ. ಮೂವತ್ತೈದನೇ ಚಲನಚಿತ್ರ ಡೈರೆಕ್ಟರ್ ಸ್ಪೆಷಲ್. ಮೂವತ್ತಾರನೇ ಚಲನಚಿತ್ರ ಕಲ್ಯಾಣ ಮಸ್ತು. ಜನವರಿ ಒಂದು ಬಿಡುಗಡೆ. ಮೂವತ್ತೇಳನೇ ಚಲನಚಿತ್ರ ಅಭಿನೇತ್ರಿ. ಮೂವತ್ತೆಂಟನೇ ಚಲನಚಿತ್ರ ತಿಪ್ಪಜ್ಜಿ ಸರ್ಕಲ್. ಮೂವತ್ತೊಂಬತ್ತನೇ ಚಲನಚಿತ್ರ ಕತೆ ಚಿತ್ರಕಥೆ ನಿರ್ದೇಶನ ಪುಟ್ಟಣ್ಣ. ನಲವತ್ತನೇ ಚಲನಚಿತ್ರ ಜಿಲೇಬಿ. ನಲವತ್ತೊಂದನೇ ಚಲನಚಿತ್ರ ದಂಡುಪಾಳ್ಯ ಭಾಗ ಎರಡು. ನಲವತ್ತೆರಡನೇ ಚಲನಚಿತ್ರ ದಂಡುಪಾಳ್ಯ ಭಾಗ ಮೂರು. ನಲವತ್ತ್ಮೂರನೇ ಚಲನಚಿತ್ರ ಸಂಹಾರಿಣಿ. ಇದಿಷ್ಟು ಫ್ರೆಂಡ್ಸ್ ಪೂಜಾ ಗಾಂಧಿ ಅವರು ನಟಿಸಿರುವ ನಲವತ್ತ್ಮೂರು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.